ಆ, ನಮಸ್ಕಾರ, R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಅರ್ಜಿಯನ್ನು ಆಹ್ವಾನಿಸಬೇಕಾಗಿತ್ತಂದರೆ ಏನೆಲ್ಲ ಪ್ರೊಸೀಜರ್ ಇದೆ, ಎಷ್ಟೆಲ್ಲ ಹುದ್ದೆಗಳಿದ್ದಾವೆ ಅನ್ನೋದನ್ನು ಹೇಳ್ತಾ ಬರ್ತಂತ. ಆ, ಇಲ್ಲಿ ಜಿಲ್ಲಾ ಮದಕರಿ ನಾಯಕ್ ವಿದ್ಯಾಸಂಸ್ಥೆ ಚಿತ್ರದುರ್ಗಕ್ಕೆ ಸಂಬಂಧಪಟ್ಟಂತೆ ಆ, ಸಹಾಯಕ ಪ್ರಾಧ್ಯಾಪಕರ ಹುದ್ದೆಯನ್ನು ಕಾಲ್ ಮಾಡಿದ್ದಾರೆ. ಯಾರ ಇಂಟ್ರೆಸ್ಟ್ ಇದ್ದಂಥ ಅಭ್ಯರ್ಥಿಗಳು ಏನು ಮಾಡಬೇಕು ಅಂತಂದರೆ, ನಿಮ್ಮ ಒಂದು ಅರ್ಹತೆಯನ್ನು ಒಳಗೊಂಡಂತೆ ಅವರು ಕೊಟ್ಟಿದ್ದಾರೆ. ಅಭ್ಯರ್ಥಿಗಳ ವಯಸ್ಸು, ವಿದ್ಯಾರ್ಹತೆ, ಮೀಸಲಾತಿ ಇವೆಲ್ಲವನ್ನು ಆ, ಸಂಬಂಧಿಸಿದಂತೆ ಸ್ವವಿವರಗಳೊಂದಿಗೆ, ಓಕೆ, ನಿಮ್ಮ ವಿವರದೊಂದಿಗೆ ಏನು ಮಾಡಬೇಕಾಗುತ್ತೆ ಅಂದರೆ ಅಟೆಸ್ಟೆಡ್ ಡಾಕ್ಯುಮೆಂಟ್ಸ್ಗಳನ್ನು ರೆಡಿ ಮಾಡ್ಕೋಬೇಕು ಮತ್ತು ಎರಡು ಸಾವಿರದ ಒಂದು ರೂಪಾಯಿ ಒಂದು ಬ್ಯಾಂಕ್ ಡಿ ಡಿಯನ್ನು ತೆಗಿಬೇಕಾಗುತ್ತೆ. President D M N association Chitradurga ಇವರಿಗೆ ಸಂದಾಯವಾಗುವಂತೆ ಅವರು ಏನು ಮಾಡಬೇಕು, ಡಿ ಡಿಯನ್ನು ತೆಗಿಬೇಕು ಮತ್ತು ಇಪ್ಪತ್ತೊಂದು ದಿನದ ಒಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಡ್ತಾರೆ. ಆ, ಇನ್ನೊಂದು ಪ್ರತಿಯನ್ನು ಏನು ಮಾಡಬೇಕು, ಅಲ್ಲಿ ಜಂಟಿ ನಿರ್ದೇಶಕರು ಯಾರು ಇರ್ತಾರೆ ಕಾಲೇಜ್ ಶಿಕ್ಷಣ ಇಲಾಖೆ, ಅವರಿಗೆ ಸಲ್ಲಿಸಬೇಕು. ಶಿವಮೊಗ್ಗ ಅಂತ ಕೊಟ್ಟಿದ್ದಾರೆ. ಈ ಒಂದು ಸ್ಕ್ರೀನ್ಶಾಟನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಅವರು ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕೊಟ್ಟಿದ್ದಾರೆ. ಅಂದರೆ ಇದು ಇದು ಒಂದು ಇಪ್ಪತ್ತೊಂದು ದಿನದ ಒಳಗಾಗಿ ಅಂತ ಹೇಳ್ತಾ ಬರ್ತಾರೆ. ಅಂದರೆ ಈಗೇನಾಯಿತು, ಮೂರು ಮೋಸ್ಟ್ಲಿ ಎರಡನೇ ತಾರೀಕಿನ ಒಳಗೆ, ಮೂರಾದ ತಕ್ಷಣ ಹನ್ನೆರಡು ಡಿಸೆಂಬರ್ ಹನ್ನೆರಡನೇ ತಾರೀಕಿನ ಒಳಗಾಗಿ ನೀವೇನು ಮಾಡಬೇಕಾಗುತ್ತೆ, ಇಂಟ್ರೆಸ್ಟ್ ಇದ್ದಂಥ ಕ್ಯಾಂಡಿಡೇಟು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲೆಲ್ಲ ಕೊಟ್ಟಿದ್ದಾರೆ. ಎಸ್ ಸಿ ಎಸ್ ಟಿ ಏನು ಮೀಸಲಾತಿ ಇದೆ, P H D course works ಇವೆಲ್ಲ ಏನು ಯು ಜಿ ಸಿ ನಾರ್ಮ್ಸ್ ಏನಿದೆ ಎಲ್ಲವನ್ನು ಕಂಪ್ಲೀಟಾಗಿ ನೀವು ಫಾಲೋಅಪ್ ಮಾಡಬೇಕು. ಹುದ್ದೆ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಂಗ್ಲೀಷ್ ಹುದ್ದೆ ಇದೆ, ಅದು ಒಂದು ಇದೆ. ಅದು ಬ್ಯಾಕ್ಲಾಗ್ ಎಸ್ ಟಿಗೆ ಕೊಟ್ಟಿದ್ದಾರೆ. ಆ, ಕನಿಷ್ಠ ಹದಿನೆಂಟಿದೆ, ಗರಿಷ್ಠ ನಲವತ್ತೈದು ವರ್ಷಗಳನ್ನು ಕೊಟ್ಟಿದ್ದಾರೆ. ಹೀಗಾಗಿ ಇಂಟ್ರೆಸ್ಟ್ ಇರುವಂಥ ಕ್ಯಾಂಡಿಡೇಟು ಏನು ಮಾಡಿರಿ, ಅರ್ಜಿಯನ್ನು ಹಾಕಿ ಮತ್ತು ಇದನ್ನ ಸ್ಕ್ರೀನ್ ಸ್ಕ್ರೀನ್ಶಾಟನ್ನು ತೊಗೊಳ್ಳಿ. ನೆಕ್ಸ್ಟ್ ಬೇಕಾದರೆ ಸ್ಕ್ರೀನ್ಶಾಟನ್ನು ತೊಗೊಂಡು ನೀವು ಕರೆಕ್ಟಾಗಿ ಓದ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ, ಮತ್ತು ಗುರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಗುಂಪಿದೆ. ಇಂಟ್ರೆಸ್ಟ್ ಇದ್ದವರು ಸಹಿತ ಜಾಯಿನ್ ಆಗ್ಬೋದಾಗಿದೆ. Okay, thank you.